ಸ್ವಾಗತ ಬೆಂಗಳೂರು ನ್ಯೂಸ್ ಕರ್ನಾಟಕ ರಾಜ್ಯ ವ್ಯಾಪ್ತಿಯಲ್ಲಿ ನಡೆಯುವುದಿಲ್ಲ ವಿಚಾರಣ್ಣ ನಿಮಗೆ ತಿಳಿಸೋ ಕೆಲಸ ಭ್ರಷ್ಟಾಚಾರ ಮಾಡುವ ಅಧಿಕಾರಿಗಳ ಅಸಲಿ ಭ್ರಷ್ಟಾಚಾರ ರಹಿತ ಆಡಳಿತ ಭ್ರಷ್ಟಾಚಾರ ಮುಕ್ತ ಸೇವೆ ಬೆಂಗಳೂರು ಜನತೆಗೆ ಮಾಡಿದೆ ಇದು ಭರವಸೆ ಕರ್ನಾಟಕ ಜನರಿಗೆ ನಿನ್ನೋ ವಾಕ್ಯಗಳು ಕುಮಾರಣ್ಣ ನಿನ್ನೆ ಅಶೋಕ್ ಅಶೋಕ್ ಅಣ್ಣ ನಿನ್ ಕೇಳಿ ದಮ್ಮಿಲ್ಲ ವಿಜೇಂದ್ರ ವಿಜೇಂದ್ರ ಅಣ್ಣ ಅನ್ನ ವಿಜೇಂದ್ರ ಇವತ್ತು ಒಂದು ತಿಳ್ಕೊಳಿ ಈ ಪಾದಯಾತ್ರೆ ಮಾಡ್ತಾ ಇರೋದು ನನ್ನ ವಿರುದ್ಧ ಅಲ್ಲ ಸಿದ್ದರಾಮಯ್ಯನ ವಿರುದ್ಧ ಅಲ್ಲ ಈ ರಾಜ್ಯದ ಬಡ ಜನತೆ ಕಾಂಗ್ರೆಸ್ಗೆ ನಲವತ್ ಮೂರು ಪರ್ಸೆಂಟ್ ಓಟ್ ಕೊಟ್ಟು ನೂರ ಮೂವತ್ತಾರು ಸೀಟ್ ಗೆಲ್ಸಿದ್ರಿ ಈ ಜಿಲ್ಲೆಯಲ್ಲಿ ಏಳು ಜನ ಶಾಸಕರನ್ನು ಗೆಲ್ಸಿದ್ರಿ ಈ ಬಡನಗೋಸ್ಕರ ಐದು ಐ ಗ್ಯಾರಂಟಿಯನ್ನ ನಿಲ್ಲಿಸಲಿಕ್ಕೆ ಒಂದು ಹುನ್ನಾರವನ್ನ ಮಾಡಿ ಈ ಸರ್ಕಾರವನ್ನ ತಗಿಲಿಕ್ಕೆ ಹೊರಟಿದ್ದಾರೆ ಕುಮಾರಣ್ಣ ನಿನ್ನೆ ಬರೀಲಿಲ್ಲ ಯಡಿಯೂರಪ್ಪನೇ ನಿನ್ನ ಮನೆಗೆ ಬರಲಿಲ್ಲ ಅಶೋಕ್ ಅಶೋಕ್ ಅಣ್ಣ ನಿನ್ ಕೇಳಿ ದಮ್ಮಿಲ್ಲ ವಿಜೇಂದ್ರ ವಿಜೇಂದ್ರ ಅಣ್ಣ ವಿಜೇಂದ್ರ ಏನೋ ಕಾಂಗ್ರೆಸ್ ಪಕ್ಷದ ಭಿಕ್ಷೆಯಿಂದ ನಾವು ಒಬ್ಬ ನಾಗರಾಜ್ ಗೌಡನವ್ರು ಟಿಕೆಟ್ ಕೊಟ್ಟಿದ್ರೆ ನೀನ್ ಅಸಂಬ್ಲಿಗೆ ಬರ್ತಿರಲಿಲ್ಲ ಇದನ್ನ ಗಂಧರಿಟ್ಕೋ ಅದು ಬಿಟ್ಬಿಟ್ಟು ಏನ್ ಭ್ರಷ್ಟಾಚಾರದ ಪಿತಾಮಹಾಂತೆ ನಾನು ಕೇಳಲಿಕ್ಕೆ ಬಯಸ್ತಾ ಇದ್ದೀನಿ ವಿಜೇಂದ್ರ ನಿನ್ನ ತಂದೆ ಯಾರ್ಸ್ಕರ ರಾಜನಾದೆ ಬಿಟ್ಟು ಸುಪ್ರೀಂ ಕೋರ್ಟ್ ಏನು ಇದೆ ಏನು ಇವತ್ತು ದುಬೈ ಗೆ ಸ್ಪೆಷಲ್ ಬ್ಯಾಂಕರ್ ಹೋಗಿ ಅಕೌಂಟ್ ಗೋಪನ್ ಮಾಡ್ತಲ್ಲ ನಮ್ಮ ಬ್ಯಾಂಕು ಯಾವ ಬ್ಯಾಂಕು ಲಕ್ಷ್ಮೀ ವಿलास ಬ್ಯಾಂಕ್ ಕೋಟ್ ಗೆ ಟ್ರಾನ್ಸ್‌ಫರ್ ಆಯ್ತಲ್ಲ ನಿನ್ನ ಯಾತ್ನೇ ಸರ್ಕಾರ ನಿಮ್ಮ ಮೇಲಿನ ತನಿಖೆ ಯಾ ಪ್ರಾರ್ಥನೆನೇ ಕೇಳಿಸುದ್ರು ಇんな ಯಾಕೆ ಅंगे ಇದೆ ತंगे ಮಕ್ಕಳು ಬೇರೆ ಬೇರೆ ಮಕ್ಕ ಎಲ್ಲ ಕೂಡ ಕುಟುಂಬದವರು ನಂಟ್ರಿಸ್ತರು ನಡೀತಲ್ಲ ನಾನು ಬಿಚ್ಚೀಗಣ್ಣಾ ಈಗ ಬೇಡ ಸರಿಯಾದ ಸಂದರ್ಭದಲ್ಲಿassemblile ಮಾತಾಡಣ ಇವೇಳೆ assemblile ಚರ್ಚೆ ಆಗಬೇಕು ದಾತೆಗೆ ಇರಬೇಕು కుమార్ ಸೋಮೇ ನಾನು ಕುಟುಂಬದ ಬಗ್ಗೆ ನಾನು ಮಾತಾಡ್ಲಿ ಅಂತಾರೆ ನಿನ್ ಬಗ್ಗೆ ಮಾತಾಡ್ತೀನಿ నేను వెళ్ళిన నిమ్మత్త మాట్లాడదా నిమ్మత్త భూమి నమ్ అక్కందు సైట్ నేను మాట్లాడక విచార నకి వల్లి పవ ఏనా సైట్ కొట్ట నిన్ పట్టి ఇలా నిన్న పట్టి మూడాలి పట్టి బిజెపి అడ్వర్టైస్మెంట్ కొట్ట అద్ర బేక ఉత్తర కొతా యాక్ కొతా ಇದನ್ನೆಲ್ಲ ನೀವು ಮಾತಾಡಬೇಕು ಆದ್ರಿಂದ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇರೋದಿಷ್ಟೇ ನಾನಿಲ್ಲಿ ಹೇಳ್ತಾ ಇಷ್ಟೇ ಅನೇಕ ನನ್ನ ಸ್ನೇಹಿತರು ಎಲ್ಲ ಕೂಡ ಮಾತಾಡಿದ್ದಾರೆ ಕಾಂಗ್ರೆಸ್ ಪಕ್ಷ ನಲವತ್ತೈದು ಪರ್ಸೆಂಟ್ ಓಟ್ ಬಂತು ಜೆ ಡಿ ಎಸ್ಗೆ ಐದು ಪರ್ಸೆಂಟ್ ಓಟ್ ಬಂತು ನನ್ನ ಅಧ್ಯಕ್ಷತೆಯಲ್ಲಿ ನೂರ ಮೂವತ್ತಾರು ಸೀಟು ಸಿದ್ದರಾಮಯ್ಯನ ಮುಖಂಡತ್ವದಲ್ಲಿ ನೂರ ಮೂವತ್ತಾರು ಸೀಟು ಬಿ ಜೆ ಪಿಗೆ ಅರವತ್ತಾರು ಜನತಾದಳಕ್ಕೆ ಹತ್ತೊಂಬತ್ತು ಒಬ್ಬ ಹಿಂದುಳಿದ ವರ್ಗದ ನಾಯಕ ಸಿದ್ದರಾಮಯ್ಯ ಮತ್ತೆ ಈ ದೇಶದಲ್ಲಿ ಎರಡನೇ ಬಾರಿಗೆ ಮುಖ್ಯಮಂತ್ರಿ ಆದ ಅಂತೇಳಿ ನಿನ್ ಕೆಲ್ ಸಹಿಸಕ್ಕಾಗಲೇ ಈ ಒಂದು ಷಡಂತ್ರವನ್ನು ಮಾಡ್ತಾ ಇದರಲ್ಲ ನೀವು ಮನೆಯಲ್ಲಿ ಬರಲಿಲ್ಲ ನಿಮ್ ಕೈನಾಗುವುದಿಲ್ಲ ಐದು ವರ್ಷ ಆದ ಈ ಸರ್ಕಾರ ಹತ್ತು ವರ್ಷ ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಈ ರಾಜ್ಯದಲ್ಲಿ ಇರ್ತದೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ನಾನು ಬಯಸ್ತಾ ಇದ್ದೇನೆ ಆದ್ರಿಂದ ನಿಮ್ಗೆ ನಾನು ಹೇಳೋದು ಇಷ್ಟೇ ಬೆಂಗಳೂರಿನಿಂದ ಇವತ್ತು ಇಲ್ಲಿ ಪಾದಯಾತ್ರೆ ಏನ್ ನಡೀತಾ ಇದೆ ಇದು ನಿಮ್ಮ ಪಾಪದ ವಿಮೋಚನೆ ಯಾತ್ರೆ ಇದೆ ನೀವು ಮಾಡಿರುವಂತ ಬ್ರಹ್ಮಾಂಡ ಭ್ರಷ್ಟಾಚಾರ ವಿಮರ್ಶೆ ಮಾಡಲಿಕ್ಕೆ ಈ ಯಾತ್ರೆಯನ್ನು ನೀವೆಲ್ಲ ಹಮ್ಮಿಕೊಂಡಿದ್ದೀರಿ ಭಾರತ್ ಜೋಡೋ ಯಾತ್ರೆ ಯಾಕೆ ನಡೀತು ಬಡವರಿಗೋಸ್ಕರ ಬೆಲೆ ಭ್ರಷ್ಟಾಚಾರ ನಿರ್ಮೂಲನೆ ಮಾಡಿಕೋಸ್ಕರ ಯಾತ್ರೆ ನಡೀತು ಹಂಗೆ ಇವತ್ತು ನಾವೆಲ್ಲ ಕೂಡ ಇವತ್ತು ಹೋರಾಟವನ್ನು ಮಾಡಿಕೊಂಡು ಹೆಜ್ಜೆಯನ್ನು ನಾವು ಹಾಕೊಂಡು ನಾವು ಬರ್ತಾ ಇದ್ದೇವೆ ನಾನೇ ದೊಡ್ಡ ಭಾಷಣ ಮಾಡಬೇಕಾದ ಅವಶ್ಯಕತೆ ಎಲ್ಲ ಕಡೆ ನಾನು ಮಾತಾಡ್ಕೊಂಡು ಬಂದಿದ್ದೀನಿ ನಮ್ ಲೀಡ್ಗಳು ಏನ್ ಉತ್ತರ ಪ್ರಶ್ನೆ ಭ್ರಷ್ಟಾತಿರಲ್ಲ ಅದಕ್ಕೆ ಏನ್ ಹೇಳ್ಬೇಕಾಗಿಲ್ಲ ನಿಮ್ ಲೀಡ್ಗಳು ಈಗ ನನ್ನ ಹತ್ತು ನಿಮಿಷ ಕೋರ್ಸುದಲ್ಲ ನಿಮ್ ಮಾತು ಯಡಿಯೂರಪ್ಪನವ್ರ ಮಾತು ಕುಮಾರಸ್ವಾಮಿ ಮಾತು ಎತ್ತಳ ಮಾತು ಯೋಗೇಶ್ ಮಾತು ಅದಕ್ಕೆ ನೀವು ಉತ್ತರ ಕೊಡಿ ಎಷ್ಟು ಸಾಕು ವಿಶ್ವ ಭಾರತೀಯ ಹೌಸಿಂಗ್ ಸೊಸೈಟಿ ಇದೂ ನಾನು ಮಾತಾಡ್ತಾ ಇಲ್ಲ ಕೆ ಡಿ ಬಿ ಅಗರಣದ ಬಗ್ಗೆ ಮಾತಾಡ್ತಾ ಇಲ್ಲ ನಿಮ್ ಕುಟುಂಬದ್ದೂ ಮಾತಾಡ್ತಾ ಇಲ್ಲ ಹೇಳಿದ್ದೇನೆ ನಿಮ್ ಕುಟುಂಬ ನೀ ಸೋದರದೆಲ್ಲ ಆಸ್ತಿ ಪಟ್ಟಿ ಬಿಚ್ಚಿಡುವಂತ ಇನ್ನ ಬಿಚ್ಚಿಡ್ಲಿಲ್ಲ ನಾನು ಎಲ್ಲಿ ಕರೆದ್ರು ಸಿದ್ಧ ಇದ್ದೇನೆ ಅಂದ್ರೆ ಒಳ್ಳೆ ವೇದಿಕೆ ನಿರ್ಮಾಣ ಆಗಬೇಕು ಇಷ್ಟಿ ಇವತ್ತು ಅನೇಕ ವಿಚಾರಗಳನ್ನ ಚರ್ಚೆ ಮಾಡ್ಕೊಂಡು ಬಂದಿದ್ದೇವೆ ಇನ್ನು ಮೈಸೂರಲ್ಲಿದೆ ಫೈನಲ್ಸ್ ಮೈಸೂರಲ್ಲಿದೆ ಫೈನಲ್ ಇವತ್ತು ನಮ್ಮ ಪ್ರಿಯಾಂಕ್ ಖರ್ಗೆ ಅವರು ಕೃಷ್ಣ ಬೈರೇಗೌಡರು ಲಕ್ಷ್ಮಿಯವರು ಸಂತೋಷ್ ಅವರು ಮುನಿಯಪ್ಪನವರು ಸ್ವಾಮಿ ಅವರು ಎಲ್ಲ ಮಾತಾಡಿದ್ದಾರೆ ಪಾದಯಾತ್ರೆ ಈ ಪಾದಯಾತ್ರೆಗೆ ನಿಮ್ಮ ಪಾದಯಾತ್ರೆಗೆ ದಮ್ಮಿಲ್ಲ ಒಂದಿನ ಮಾತಿನದವರೇ ಇದನ್ನು ತಗೊಳ್ಳಿಲ್ಲ ಏನಿರೋ ನಂದೋರು ತಗೋತಾ ಇದ್ದಾರೆ ನಾವು ಯಾಕಿದ ಮಾತಾಡ್ತಾ ಇದ್ದೀನಿ ಅಂದ್ರೆ ಈ ಮಂಡ್ಯದ ಮಹಾಜನತೆ ವಿದ್ಯಾವಂತರ ಇದ್ದೀರಿ ಬುದ್ಧಿವಂತರು ಇದ್ದೀರಿ ರೈತರು ಮಕ್ಕಳು ನಿಮ್ಮ ಬದುಕಿಗೋಸ್ಕರ ನಾವು ಹೋರಾಟ ಎಸ್ ಎಂ ಕೃಷ್ಣ ಅವ್ರು ಮಾಡಿದ್ರು ಎಸ್ ಎಂ ಕೃಷ್ಣ ಮೇಲೆ ಬೇರೆ ಏನೋ ಮಾತಾಡ್ತಾರೆ ಅವ್ರಿಗೇನು ಮಾತಾಡೋಷ್ಟು ಶಕ್ತಿ ನಿಮ್ಗಿದೆಯಾ ಮಾನವರ ಮೇಲೆ ಮಾತಾಡೋ ಶಕ್ತಿ ಇದೆಯಾ ಯಾರ ಮೇಲೂ ಮಾತಾಡೋ ಶಕ್ತಿ ಇಲ್ಲ ಆದ್ರಿಂದ ಇವತ್ತು ತಮ್ಗೆ ನಾನು ಕೇಳೋದಿಷ್ಟೇ ಈ ದೇಶಕ್ಕೆ ಕಾಂಗ್ರೆಸ್ ಪಕ್ಷ ಮಾತ್ರ ಅನಿವಾರ್ಯ ನಾನು ಯಾವಾಗ ಹೇಳ್ತಾ ಇರ್ತೀನಿ ಕಾಂಗ್ರೆಸ್ ಶಕ್ತಿ ದೇಶದ ಶಕ್ತಿ ಕಾಂಗ್ರೆಸ್ ಇತಿಹಾಸ ಈ ದೇಶದ ಇತಿಹಾಸ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ ಎಲ್ಲ ವರ್ಗದ ಜನ ಅಧಿಕಾರಕ್ಕೆ ಬಂದಂಗೆ ಅಂತ ಹಂಗೆ ಇವತ್ತು ನಾವೆಲ್ಲ ಅಧಿಕಾರಕ್ಕೆ ಬಂದಿರೋದು ಈ ಬಡನ ಜನರ ಬದುಕಿಗೋಸ್ಕರ ಈ ರೈತರ ಮಕ್ಕಳನ್ನು ಉಳಿಸ್ಲಿಕ್ಕೋಸ್ಕರ ಈ ಕಾವೇರಿ ತಾಯಿಯ ನಾಡನ್ನ ರಕ್ಷಣೆ ಮಾಡಲಿಕ್ಕೋಸ್ಕರ ಅದನ್ನ ಬಿಟ್ಟು ಈ ಲೋಟಿ ಕೋರರ ಈ ಲೋಟಿ ಕೋರ್ ಏನಿವತ್ತು ಫಾರ್ಟಿ ಪರ್ಸೆಂಟ್ ಕಮಿಷನ್ ಮಾಡಿದ್ರಿ ಭ್ರಷ್ಟಾಚಾರದ ಕೋಪ ಮಾಡಿದ್ರಿ ಇದ್ರ ವಿರುದ್ಧವಾಗಿ ಜನ ಇವತ್ತು ನಮಗೆ ನೂರ ಮೂವತ್ತಾರು ಸೀಟನ್ನು ಕೊಟ್ಟಿದ್ದಾರೆ ಮತ್ತೆ ನೂರ ಐವತ್ತು ಸೀಟನ್ನು ಗೆದ್ದು ಮತ್ತೆ ಈ ರಾಜ್ಯದಲ್ಲಿ ಅಧಿಕಾರವನ್ನು ನಾವು ನಡೆಸ್ತೇವೆ ನಿಮ್ಮ ಎಲ್ಲ ಕುತಂತ್ರ ಕೇಂದ್ರ ಸರ್ಕಾರದ ಷಡಂತ್ರ ಈ ಜನರ ತೀರ್ಪು ಮುಂದೆ ಇನ್ನೊಂದು ಇಲ್ಲ ಅನ್ನೋ ಮಾತನ್ನ ಹೇಳಿ ಇನ್ನ ಮಾತಾಡೋಣ ಅಂತಿದ್ದೆ ತಾವೆಲ್ಲ ನೋಡಿದ್ರಿ ನಿಮಗೂ ಒಟ್ಟೆ ಸಿದ್ದಾ ಇದೆ ನನಗೂ ಹಾ ನೆಕ್ಸ್ಟ್ ಮೈಸೂರಲ್ಲಿ ಮಾತಾಡ್ತೀನಿ ನಿಮ್ಮ ನಮ್ಮ ಭೇಟಿ